ಮಾಧ್ಯಮ ಮಿತ್ರರೇ, ಏನಿವತ್ತಿನ ದಿನ ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘ ವತಿಯಿಂದ ಆನೇಕಲ್ ತಾಲೂಕು ಕಚೇರಿ ಮುಂಭಾಗದಲ್ಲಿ ಭಾರತ ರತ್ನ, ಸಂವಿಧಾನ ಶಿಲ್ಪಿ, ವಿಶ್ವಮಾನವ, ವಿಶ್ವಜ್ಞಾನಿ, ಪರಿಸರ ಪ್ರೇಮಿ, ಮಹಾನಾಯಕರ ಇವತ್ತು 9 ಅಡಿ ಕಂಚಿನ ಪುತ್ಳಿಯನ್ನು ಇವತ್ತು ಈ ತಾಲೂಕಿನ ಜನಪ್ರಿಯ ಶಾಸಕರು ಮತ್ತು ತೆಲಂಗಾಣ ರಾಜ್ಯದ ಹೆಸರಾಂತ ಕವಿ ಗದ್ದರವರ ಸುಪುತ್ರಿ ವೆನ್ನಲ ಗದ್ದರವರ ಮುಖಾಂತರ ಇವತ್ತು ಬಾಬಾ ಸಾಹೇಬ್ ಪುತ್ಳಿ ಉದ್ಘಾಟನೆ ಆಯಿತು. ಈ ಉದ್ಘಾಟನೆ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಯುವಕ ಸಂಘ ವತಿಯಿಂದ ನಾವು ಒಂದು ಹಮ್ಮಿಕೊಂಡಿದ್ರಿ. ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಪ್ರಗತಿಪರ ಚಿಂತಕರು, ಎಲ್ಲ ದಲಿತ ಮುಖಂಡರು, ಎಲ್ಲ ಮೇಧಾವಿಗಳು, ಎಲ್ಲ ಪತ್ರಿಕೆ ಮಾಧ್ಯಮರು ನಮ್ಮ ಸಹಕರಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿರೋದ್ರಿಂದ ನಮ್ಮ ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವತಿಯಿಂದ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ ಮತ್ತು ಧನ್ಯವಾದಗಳು ಅವ್ರಿಗೆ.
ಸರ್, ಈ ರೀತಿ ನಾವು ಪ್ರತಿಮೆ ನಿರ್ಮಾಣ ಮಾಡಬೇಕು ಅಂತ ಯಾಕಂತ ಸರ್, ತಾಲೂಕಲ್ಲಿ ಎಷ್ಟೊಂದು ಜನ ಇದ್ದಾರೆ, ಯಾರು ಮಾಡ್ಲಿಲ್ಲ, ನೀವು ಯಾಕೆ ಮಾಡ್ಬೇಕು?
ಇವೆಲ್ಲ ನಮಗೆ ಇವತ್ತಿನ ದಿನ ನಮಗೆಲ್ಲ ಓದು ಬರಹ, ಇವತ್ತು ಶೂಟು ಬೂಟು ಪ್ಯಾಂಟು ಶರ್ಟು ಒಂದು ಪೆನ್ನು ಪೆನ್ಸಿಲ್ ಇಕ್ಕೊಳಕ್ಕೆ ಒಂದು ಜ್ಞಾನಿ ಮೇಧಾವಿ ನಮ್ಗೆ ಒಂದು ಅಧಿಕಾರ ಕೊಟ್ಟರು, ಒಂದು ಕಾನೂನು ಅಡಿಯಲ್ಲಿ ಇವತ್ತು ನಮ್ಮ ಬದುಕಲು ಅವಕಾಶ ಮಾಡಿಕೊಟ್ರು. ಅಂತ ಜ್ಞಾನಿನ ಇಕ್ಬೇಕಾದ್ರೆ ಇಲ್ಲೇ ಇಕ್ಬೇಕು ಅಲ್ಲೇ ಇಕ್ಬೇಕು ಅಂತ ಕಾನೂನಿಲ್ಲ. ಇವತ್ತು ಕಾನೂನು ಅಡಿಯಲ್ಲಿ ನಾವೆಲ್ಲರೂ ಬದುಕೋಕೆ ಹಕ್ಕಿದೆ. ಅದರಿಂದ ಈ ತಾಲೂಕು ವ್ಯಾಪ್ತಿಯಲ್ಲಿ ಒಂದು ಸರ್ಕಾರಿ ಕಚೇರಿ ಮುಂಭಾಗದಲ್ಲಿ ಯಾರು ಇಕ್ಕಿಲ್ಲ, ಇಕ್ಕಬೇಕು ಅಂತ ತೀರ್ಮಾನ ತಗೊಂಡು ನಮ್ಮ ಸಂಘಟನೆಯಿಂದ ಒಂದು ಸರ್ಕಾರದಿಂದ ಒಂದು ಪೂರ್ವ ಅನುಮತಿ ತಗೊಂಡು ನಾವು ಇವತ್ತು ಉದ್ಘಾಟನೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
Yes sir, thank you.